ಸ್ವಲ್ಪ ವಿಡಿಯೋ ಕಾಂಗ್ರೆಸ್ ಮಹಾನ್ ನಾಯಕರದ್ದು ಹಾಕಪ್ಪ ಒಂದ್ ನಿಮಿಷ. ಸ್ವಲ್ಪ ನಮ್ ಜನ ನೋಡ್ಲಿ, ರಾಜ್ಯದ ಜನ ನೋಡ್ಲಿ. ನಿನ್ನೆ ಅವರ
ಇಂಥ ಕೆಟ್ಟ ಸರ್ಕಾರನ ಈ ರಾಜ್ಯ ಉಳಿಸ್ಲಿಕ್ಕೋಸ್ಕರ, ಸಂವಿಧಾನ ಉಳಿಸ್ಲಿಕ್ಕೋಸ್ಕರ, ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೋಸ್ಕರ ಈ ಕಾಂಗ್ರೆಸ್ ಪಕ್ಷವನ್ನು ಕಿತ್ತು ಒಗಿಬೇಕು. ಈ ಕಾಂಗ್ರೆಸ್ ಪಕ್ಷವನ್ನು ಕಿತ್ತು ಒಗಿಬೇಕು.
ಹಲೋ ಅಪ್ಪ, ವಿವೇಕಾನಂದ ಎಲ್ಲಿಗೆ? ಇಲ್ಲಪ್ಪ, ಇದು ಯಾವ್ದು ಕೊಟ್ಟಿಲ್ಲ. ಯಾರ ಮಾಧವಿ ಕೊಡಿ ಅವ್ನಿಗೆ, ಅದಕ್ಕೆ ಹೇಳಿದ್ದು ಕೊಡಿ ಆ ಮಾಧವಿ. ನಾನ್ ಕೊಟ್ಟಿರೋದೇ ಐದಲ್ಲಿ, ಕೊಡಿ ಅದು. ಹಲೋ ಮಾಧವಿ, ಯಾಕೆ ಯಾವ್ದಾದ್ರು ಕೊಡ್ತಾ ಇದ್ದೀರಿ? ಇಲ್ಲ ಬೇಡ, ಅದೆಲ್ಲ ಬೇಡ, ನಾನು ಯಾವ್ದು ನಾಲ್ಕೈದು ಕೊಟ್ಟಿದ್ದೀನೋ ಅಷ್ಟೇ ಮಾತ್ರ ಮಾಡಿ ಅಂತ ಹೇಳಿ.
ಮಾತಾಡಿದ್ರೆ ದೇವರಾಜರಸ್, ಮಾತಾಡಿದ್ರೆ ದೇವರಾಜರಸ್. ಆ ದೇವರಾಜರಸ್ ಮೊಮ್ಮಗನಿಗೆ ಒಂದು ಎಂ ಎಲ್ ಸಿ ಮಾಡಕ್ಕಾಗಿಲ್ಲ. ಮುಖ್ಯಮಂತ್ರಿಗಳ ಹತ್ರ ಆ ಬೆಂಚ್ ಕಾರ್ ತಗೊಂಡೋಗ್ಬಿಡೋದು ದೇವರಾಜರಸ್. ದೇವರಾಜರಸ್ ಕಾರಲ್ಲಿ ಕೂತ್ಕೊಂಡ್ರೆ ನೀವು ದೇವರಾಜರಸ್ ಆಗೋದಿಲ್ಲ. ಸಮಾಜವಾದಿ ಅನ್ಕೊಂಡು ಮಜವಾದಿ ಆಗಿರ್ಲಿಲ್ಲ ಕಾಗೋಡು ತಿಮ್ಮಪ್ಪನವರು. ಯಾರೋ ಕೆಲವರು ಹೋಬ್ಲೆಟ್ ವಾಚ್ ಹಾಕೊಂಡು ಪಂಚೆ ಹಾಕೊಂಡು ಸಮಾಜವಾದ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಸಿದ್ದರಾಮಯ್ಯನವರು ಈ ಪಾರ್ಟಿಗೆ ಶನಿ. ಅವರು ಈ ಪಾರ್ಟಿಯನ್ನು ಮುಗಿಸಿಯೇ ಹೋಗುದು. ಅದು ನನಗೆ ಮಾತ್ರ ಅಲ್ಲ, ಆ ದೇವರಿಗೆ ಕೂಡ ಗೊತ್ತು.
ಆದ್ರೆ ಸಿದ್ದರಾಮಯ್ಯ ಏನ್ ತಲೆಯಲ್ಲಿ ಇಟ್ಕೊಂಡಿದ್ದಾನೋ ಅವನು ಅಲ್ಲಲ್ಲೇ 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 ಕತ್ತಿ ಮಸೀತಾನೆ ಆ ಸಿದ್ದರಾಮಯ್ಯ. ಎಲ್ಲ ನನ್ನ ಮಗನಿಂದಾನೇ ಮುಂದೆ ಬಂದ್ರು ಅವರು. ಇವತ್ತೊಂದ್ ದಿವ್ಸ ನನ್ನ ಮಗನ್ಗೆ ದ್ವೇಷ ಮಾಡ್ತಾರ ಅವರು. ಆದ್ರೆ ಈಗ ನಾವೇನು ಹೇಳಕ್ಕಾಗಲ್ಲ, ಇನ್ನೇನ್ ಹತ್ರ ಬಂದ್ಬಿಡ್ತಲ್ಲ.
ಅಂದ್ರೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರ ಮೇಲೂ ಅಸಮಾಧಾನ ಇದೆಯಾ ಅಂತ?
ಅಸಮಾಧಾನನೇ, ಅಸಮಾಧಾನನೇ. ನಂಬ್ಸಿ ನಂಬ್ಸಿ ಕತ್ ಕುಯ್ತಾನೆ ಸಿದ್ದರಾಮಯ್ಯ. ಎಲ್ಲಾ ಕೆಲ್ಸನೂ ಮಾಡಿಸ್ಕೊತಾನೆ ನನ್ ಮಕ್ಳ ಕೈಲಿ. ನಂಬ್ಸಿ ನಂಬ್ಸಿ ಕತ್ ಕುಯ್ತಾನೆ ಸಿದ್ದರಾಮಯ್ಯ. ಆ ಸಿದ್ದರಾಮಯ್ಯ ನಮ್ ಪಾರ್ಟಿ ಆಗಿದ್ರು ನನಗೂ ಅವನ ಮೇಲೂ ಅಸಮಾಧಾನನೇ.
ಮೂರು ನಾಲ್ಕು ತಲೆಮಾರುಗಳಿಗೆ ಆಗುವಷ್ಟನ್ನು ನಾವು ಮಾಡಿಕೊಂಡಿದ್ದೇವೆ ನೆಹರು, ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಹೆಸರಲ್ಲಿ. ನಾವು ಇನ್ನು ಮುಂದಕ್ಕೆ ತಿಂತಕ್ಕಂಥ ಅನ್ನದಲ್ಲಿ ಹುಳು ಬೀಳುತ್ತೆ.
ಡಿ ಕೆ ಮಾಡಿಸಿ ಅಡ್ಜಸ್ಟ್ಮೆಂಟ್ ಸರ್ ಡಿ ಕೆ ಇವ್ರ ಹತ್ರ ಎಷ್ಟು ಡಿ ಕೆ ಲೆಕ್ಕ ಹಾಕಿ ಅವ್ನು ಬರೀ ಕಲೆಕ್ಷನ್ ಗಿರಾಕಿ, ಅವ್ನು ಬರೀ ಕಲೆಕ್ಷನ್ ಗಿರಾಕಿ. ಮತ್ತೆ ನೀವು ನೋಡ್ತಾರಲ್ಲ, ಮಾತಾಡೋದು ತೊದಲ್ಸ್ಬಿಡ್ತಾರೆ. ಏ ಲೋ ಬಿ ಪಿ ನೋಡಿ ನೀವು ಕುಡುಕರು.
ಅದನ್ನೇ ಹೇಳಿದ್ದೀನಿ.
ಹ್ಞೂ, ಅದೇ ಅವ್ರಿಗೆ ಅಂಡ್ರೆ ಅರ್ಥ ಆಗಿಲ್ಲ ಅದು.
ಬೆಂಗಳೂರಿನ ಭೂಲೋಕದಲ್ಲಿ ಆ ಒಂದು ಪಾಯಿಂಟ್ ಅಲ್ಲಿ ಇದ್ದೆ ನಾನು, ಇಲ್ಲ ಅಂತ ನಾನು ಹೇಳಲಿಕ್ಕೆ ನಾನು ತಯಾರಿಲ್ಲ.
ಡಿ ಕೆ ಶಿವಕುಮಾರ್ ಕಾಲೇಜ್ ಸೇರಿದ ಕೆಲವೇ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅಂದಿನ ಕಾಲದ ಅಂಡರ್ವರ್ಲ್ಡ್ ಡಾನ್ ಕೊತ್ವಾಲ್ ರಾಮಚಂದ್ರನ ಸ್ನೇಹ ಬೆಳೆಸಿ ಬಿಟ್ಟಿದ್ರು. ನಂಜುಂಡನ ಮೂಲಕವೇ ಈ ಶಿವಕುಮಾರ್ ಕೊತ್ವಾಲ್ನ ಶಿಷ್ಯನಾಗಿದ್ದು. ಅಂದ್ಹಾಗೆ ಕೊತ್ವಾಲ್ ರಾಮಚಂದ್ರ ಬದುಕಿದ್ದೆಲ್ಲ ಸಿನಿಮಾ ಡಾನ್ ರೀತಿಯಲ್ಲಿ. ತನ್ನ ಶಿಷ್ಯರಿಂದ ಕೈಕಾಲು ಒತ್ತಿಸಿಕೊಳ್ಳೋ ಅಭ್ಯಾಸ ಆತನಿಗಿತ್ತು. ಆಗ ಕೊತ್ವಾಲನ ಕೈಕಾಲು ಒತ್ತುತ್ತಿದ್ದ ವ್ಯಕ್ತಿ ಬೇರಾರು ಅಲ್ಲ, ಇದು ಇವರೇ ಇಂದಿನ ಇಂಧನ ಸಚಿವ ಡಿ ಕೆ ಶಿವಕುಮಾರ್.
ಒಂದು ಬಡ ಕುಟುಂಬವನ್ನ ಹಿಂಡಿ ಹಿಪ್ಪೆ ಮಾಡಿರುವಂತಹ ಡಿ ಕೆ ಶಿವಕುಮಾರ್ ಅವರ ಮನೆ ಮೇಲೆ I T raid ಆದಾಗ ಯಾವ ರೀತಿ ದೊಡ್ಡ ಮಟ್ಟಿಗಿನ ಸಂಚಲನಕ್ಕೆ I T raid ಕಾರಣ ಆಯಿತು ಅನ್ನುವಂತ ವಿಚಾರ ಹೊರಗೆ ಬಾರದೆ, ಜನರ ಕಣ್ಣಿಗೆ ಕಾಣದೆ ಸಾಕಷ್ಟು ರೋಚಕ ಘಟನಾವಳಿಗಳು ತೆರೆ ಹಿಂದೆ ಕೂಡ ನಡೆದಿದೆ ಅನ್ನುವಂಥದ್ದು ಈಗ ಒಂದೊಂದಾಗಿ ಬೆಳಕಿಗೆ ಬರ್ತಾ ಇದೆ.
ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು.
ಹ್ಮ್ ಹ್ಮ್
ಕರ್ಕೋಗಿ ಪೊಲೀಸ್ ಸ್ಟೇಷನ್ ಬಿಟ್ಬಿಟ್ಟು ಒಂದ್ ರೂಮ್ ಕೂಡ ಹಾಕಿದ್ರು. ಹಿಂಗ್ ಹಿಂಗ್ ಕಟ್ಬಿಟ್ರು ಸರ್.
ನಿಮ್ಮನ್ ಕಟ್ಟಿದ್ರು ಕೈನ?
ಹ್ಮ್, ಹಿಂಗ್ ಮ್ಯಾಲ್ ಕೆತ್ತು ಕಟ್ಬಿಟ್ರು.
ಹಾ ಹಾ
ಇಲ್ಲಿಬ್ರು ನಿಂತ್ಕೊಂಡ್ರು, ಕಾಲ್ ಹಿಂಗ್ ಎಳ್ದ್ ಬಿಡ್ತಾಳೆ ಅಂತ ಇಲ್ಲಿಬ್ರು ನಿಂತ್ಕೊಂಡ್ರು, ಇಲ್ಲಿ ಹಿಂಗ್ ಕಟ್ಬಿಟ್ರು, ಮನ್ಗಿಸ್ಬಿಟ್ರು. ಎಷ್ಟು ಒಂದ್ ಅರ್ಧ ಗಂಟೆ ಟೈಮ್ ಹೊಡೆದವ್ರೆ ಸರ್.
ಕೊಟ್ಟಿದ್ರು.
ಇವ್ ಹಿಂಗ್ ಊತ್ಕೊಬಿಟ್ಟ, ಇಲ್ಲಿ ಹಿಂಗ್ ಊತ್ಕೊಬಿಡ್ತು, ತಲೆ ಜುಟ್ಟೆಲೇನೇನೆ ಎಳ್ಕೊ ಬರೋರು.
ಹ್ಮ್ ಹ್ಮ್.
ಹಂಗಾರ ನಿನ್ನಿದ್ರು ನಿನ್ಗೆ ನಿನ್ ಗಂಡಿದ್ರು ಹೊಡಿತೀನಿ, ನಿನ್ ಗಂಡನ್ಗೆ ನಿನ್ನಿದ್ರು ಹೊಡಿತೀನಿ ಅನ್ಬಿಟ್ಟು ನನ್ ಬಟ್ಟೆ ಬರಿ ಎಲ್ಲ ಬಿಚ್ಚಿ ಅವ್ರು ನನಗೆ ಹೊಡೆದ್ರು ಸರ್ ನಮ್ಗೆ.
ಒಂದ್ ಎಕರೆ ಒಂದು ಕಾಲು ಎಕರೆ ಜಮೀನು ಐತೆ. ಅದನ್ನ ಪೊಲೀಸರ ಕೈಲೇ ಒಡ್ಸಿ ಬಡಿಸಿ ಅಗ್ರಿಮೆಂಟ್ ಮಾಡಿಸ್ಕೊಂಡ್ರು.
ಏಷ್ಯಾದ ನಂಬರ್ ಒನ್ ಜೈಲಿನಲ್ಲಿ ಕನಕಪುರ ಕುಬೇರ ಡಿಕೆ. ಸದಾಶಿವನಗರ ಬಂಗ್ಲೆಯಿಂದ ಸೆಲ್ ನಂಬರ್ ಏಳಕ್ಕೆ ಬಂಡೆ. ತಿಹಾರ್ ಜೈಲ್ ಕತ್ತಲ ಕೋಣೆ, ಸಿಲ್ವರ್ ತಟ್ಟೆ ಲೋಟ. ಡಿಕೆ ಜೀರೋ ಜೀರೋ ಸೆವೆನ್ ಕಾಲಾಯ ತಸ್ಮೈ ನಮಃ. ಸದಾಶಿವನಗರ ಬಂಗ್ಲೆಯಿಂದ ಸೆಲ್ ನಂಬರ್ ಏಳರಲ್ಲಿ ಬಂಡೆ.
ಓಡಿದ ತಕ್ಷಣ ಇಲ್ಲಿಗೆ ರಾತ್ರಿಗೆ ಇವನು ಬರ್ತಾನೆ ಕೊತ್ವಾಲ್ಗೆ. ಟ್ಯಾಪ್ ಮಾಡುವಾಗ ಅಲ್ಲೇನಾಯ್ತು, ಬಾಗಿಲು ತೆಗೆದ್ರು. ಬಾಗಿಲು ತೆಗೆದ್ರೆ ಅದು ನೋಡಿದ್ರೆ ಈಗ ಬಹಳ ಪವರ್ಫುಲ್ ಮಿನಿಸ್ಟರ್ ಆಗಿದ್ದಾರೆ. ಎಲ್ಲಿ ಈ ಗೌರ್ಮೆಂಟಲ್ಲಿ ಬಹಳ ಪವರ್ಫುಲ್ ಮಿನಿಸ್ಟರ್ ಆಗಿದ್ದಾರೆ ಅವರು. ನಾನು ಹೇಳ್ಬಾರ್ದು. ಅವರು ಮತ್ತೆ ಇನ್ನೊಬ್ಬರ ಫ್ರೆಂಡು ಬ್ಲೂ ಫಿಲಮ್ ನೋಡ್ತಾ ಇದ್ರು.
ಘಾಟ್ ವಾಸನೆ ಬರೋದು, ಏನಿದು ಘಾಟ್ ವಾಸನೆ ಬರ್ತಾ ಇದೆಯಲ್ಲ ಅಂತ ನಾನು ಭಾರಿ ಸೂಕ್ಷ್ಮ ಅದರಲ್ಲೆಲ್ಲ. ಅದರಿಂದ ಏನು ಅಂತ ಕೇಳಿದ್ರೆ ಶಿವ ರುದ್ರಮೂರ್ತಿ ಮಾಮೂಲಿ ಹಿಂಗ ಕಣ್ಣಿಂದ ಹೇಳೋನು, ಸರ್ ಮಂಚದ ಕೆಳಗೆ ನೋಡಿ ಸರ್ ಅಂತ. ಮಂಚದ ಕೆಳಗೆ ನೋಡಿದ್ರೆ ಒಂದ್ ಮೂಟೆ ಒಳಗೆ ಈ ಗಾಂಜಾ ಇರುತ್ತಲ್ಲ, ಗಾಂಜಾದನ್ನ ತಗೊಂಬಂದಿರೋದು. ಇದು ಯಾಕೆ ಹೇಳ್ತೀನಿ ಅಂದ್ರೆ ಅವ್ರ ಮೇಲೆ ನನ್ಗೇನ್ ಗ್ರಡ್ಜ್ ಇಲ್ಲ, ಅವರು ಬದುಕೋ ದಾರಿನ ಆಗ್ಲಿಂದಾನೇ ಕಂಡುಕೊಂಡಿರೋರು. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕರ್ನಾಟಕಕ್ಕೆ ಟಿವಿ ಮೊದಲು ಬಂತು, ವೈಟ್ ಅಂಡ್ ಬ್ಲ್ಯಾಕ್. ಅವಾಗ ಶಿವಕುಮಾರ್ಜಿಯವರು ದೊಡ್ಡಾಲಹಳ್ಳಿನಲ್ಲೋ ಕನಕಪುರದಲ್ಲೋ ಅಥವಾ ಸಾತ್ನೂರಲ್ಲೋ ಎಲ್ಲಾದ್ರೂ ಎಲ್ಲ ಕಡೆನೂ ಒಂದೊಂದು ಹಾಲ್ನ ಬಾಡಿಗೆಗೆ ತಗೊಂಡು ಈ ಟಿವಿನ ತಗೊಂಡೋಗಿ, ಅವಾಗ ವಿ ಸಿ ಪಿ ಅಂತ ಬರೋದು, ಅದೊಂದು ದೊಡ್ಡ ಬಾಕ್ಸು, ಅದರೊಳಕ್ಕೆ ಇನ್ನೊಂದು ಬಾಕ್ಸ್ ಬರೋದು, ಅದು ಒಳಗಡೆ ಹಾಕಿದ್ರೆ ಟಿವಿ ಒಳಗೆ ಸಿನಿಮಾ ಬರೋದು. ಸಿನಿಮಾನ ನೋಡೋದಕ್ಕೆ ಬೇಕಾದಷ್ಟು ಥಿಯೇಟ್ರ್ ಇತ್ತು. ಆವಾಗ ನೂರು ಥಿಯೇಟರ್ ಮೇಲೆ ಬೆಂಗಳೂರಲ್ಲಿತ್ತು. ಆ ಸಿನಿಮಾ ಅಲ್ಲ, ಯಾರು ನೋಡಕ್ ಆಗದೇ ಇರುವಂತ ಸಿನಿಮಾಗಳು, ಅದೇನ್ ಬಿ ಎಫ್ ಗಿ ಎಫ್ ಅಂತಾರಲ್ಲ, ಆವಾಗ ತುಂಬಾ ಅಪರೂಪ ಅದು. ಅದಕ್ಕೆ ನೂರು ರೂಪಾಯಿ ಟಿಕೆಟ್ ಮಾಡಿ ಅದನ್ನ ಎಕ್ಸಿಬಿಟ್ ಮಾಡೋರು. ಅದಕ್ಕೆ ನೀವು ಬೇಕಾದ್ರೆ ಕನಕಪುರದವರು ಯಾರಾದ್ರೂ ಹಳಬರಿದ್ರೆ ಅವರು ಕೇಳಿದ್ರೆ ಹೇಳ್ತಾರೆ.
ಅಂದ್ರೆ ಅವ್ರಿಗೆ ದುಡ್ಡು ಸಂಪಾದನೆ ಮಾಡೋದು ಮೊದಲಿಂದಾನು ಕರಗತ ಆಗಿ ಬಂದಿದೆ ಅಂತ ಹೇಳಕ್ಕೋಸ್ಕರ ಹೇಳಿದ್ದಿದ್ದನ್ನ.
ಆದರೆ ವೈಯಕ್ತಿಕವಾಗಿ ಎಂದೂ ಹೋಗಿಲ್ಲ. ರಾಜಕೀಯದ ಸಂಘರ್ಷದಲ್ಲಿ ನಿನ್ನೆ ದಿನ ಇಲ್ಲಿ ಹೇಳಿದ್ದಾರೆ ವೇದಿಕೆ ಮೇಲೆ ಕುಮಾರಸ್ವಾಮಿ, ನನ್ನ ಅಧ್ಯಕ್ಷತೆಯಲ್ಲಿ ನೂರ ಮೂವತ್ತಾರು ಸ್ಥಾನ ಕೊಟ್ಟಿದ್ದಾರೆ ಈ ನಾಡಿನ ಜನತೆ ಸರ್ಕಾರ ಮಾಡಲಿಕ್ಕೆ. ನೀನು ಜನತಾದಳದ ಅಧ್ಯಕ್ಷನಾಗಿ ನಿನಗೆ ಹತ್ತೊಂಬತ್ತು ಸ್ಥಾನ ಕೊಟ್ಟಿದ್ದಾರೆ. ಈ ಮಾತನ್ನ ನಿನ್ನೆ ಏನ್ ಹೇಳಿದ್ದೀರಿ? ಬಹುಶಃ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಇದೇ ಬಂಡೆ, ಕನಕಪುರದ ಬಂಡೆ ಕುಮಾರಸ್ವಾಮಿಗೆ ಟ್ರಬಲ್ ಶೂಟರು, ಕುಮಾರಸ್ವಾಮಿ ರಕ್ಷಣೆ ಮಾಡೋನು ಅಂತ ಹೇಳಿ ಮಾಧ್ಯಮದ ಸ್ನೇಹಿತರು ಬಹಳ ಸ್ಟೋರಿ ಮಾಡಿದ್ರಿ. ಆ ಬಂಡೆ ನಂಬ್ಕೊಂಡು ಹೋಗಿದ್ದಕ್ಕೆ ನನ್ನ ತಲೆ ಮೇಲೆ ಬಂಡೆ ಬಿದ್ದಿದ್ದು. ಆ ಬಂಡೆ ಸ್ವಲ್ಪ ದೂರ ಇಟ್ಟಿದ್ರೆ ಏನೋ ಆಯ್ತಿರ್ಲಿಲ್ಲ ನನಗೆ. ಈಗ ಪಾಪ ಸಿದ್ದರಾಮಯ್ಯನವರಿಗೆ ಈಗ ಬಂಡೆ ತರ ನಿಂತ್ಕೋತಾರಂತೆ, ಅಲ್ಲಿ ಮುಗೀತು ಅಂತ ತಿಳ್ಕೊಂಬಿಡಿ ರಾಜ್ಯದ ಜನ. ಸಿದ್ದರಾಮಯ್ಯನವರ ಬೆಂಬಲಿಗರು ಮೊನ್ನೆ ಅಸೆಂಬ್ಲಿ ಚುನಾವಣೆಯಲ್ಲಿ ಆಯ್ತಪ್ಪ ನೂರ್ ಮೂವತ್ತಾರು ಕೊಟ್ರು. ಅದೇ ಈಗ ಲೋಕಸಭೆ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೊನ್ನೆ ಇಪ್ಪತ್ತೆಂಟು ಸ್ಥಾನದಲ್ಲಿ ಎಂಟು ಸ್ಥಾನಕ್ಕೆ ಯಾಕೆ ಬಂದ್ ನಿಂತ್ರಿ?